Hi friends, welcome back to my channel Jaya Hegade Kannada YouTube channel. ನಾನು ಜಯ. ನೋಡಿ, ಪೇಟೆಯಿಂದ ತರುವಂಥ ಚಿಕ್ಕಿ ಇದು ಶೇಂಗಾ ಚಿಕ್ಕಿ. ಮನೆಯಲ್ಲೇ ತುಂಬ ಸುಲಭವಾಗಿ ಮತ್ತು ಒಂದು ಐದರಿಂದ ಹತ್ತು ನಿಮಿಷದ ಒಳಗಡೆ ಮಾಡ್ಬೋದು. ಪರ್ಫೆಕ್ಟ್ ಅಳತೆಯಲ್ಲಿ ನಾನು ಮಾಡಿ ತೋರಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಮಾಡ್ಬೋದು. ನಾನು ಹೇಳುವಂಥ ಟಿಪ್ಸನ್ನೆಲ್ಲ ಫಾಲೋ ಮಾಡಿದರೆ ನೀವು ಕೂಡ ಚೆನ್ನಾಗಿರುವಂಥ ಚಿಕ್ಕಿನ ಮಾಡ್ಬೋದು. ನೀವು ನನ್ನ ಚಾನಲ್ಗೆ ಹೊಸೊಬ್ಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು. ನೋಡಿ, ಮಾಡೋಣ ಬನ್ನಿ. ನೋಡಿ, ನಾನಿಲ್ಲಿ ಕಡಲೆಕಾಯಿ ಬೀಜ ಅಂದರೆ ಶೇಂಗಾನ ನಾನಿಲ್ಲಿ ಚೆನ್ನಾಗಿ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷ ಬೇಕಾಗತ್ತೆ ಲೋ ಫ್ಲೇಮಲ್ಲಿ ಮಾಡೋದ್ರಿಂದ. ಒಂದು ಹತ್ತು ನಿಮಿಷ ಅಂದರೆ ನೀವು ಕಡಿಮೆ ಪ್ರಮಾಣದಲ್ಲಿ ಕ್ವಾಂಟಿಟಿಲಿ ತೊಗೊಂಡ್ರೆ ಒಂದು ಐದು ನಿಮಿಷಕ್ಕೆಲ್ಲ ಫ್ರೈ ಆಗುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಕೆಂಪಾಗಬೇಕು ಅದು. ಅಷ್ಟು ಫ್ರೈ ಮಾಡಿಕೊಂಡು ಸಿಪ್ಪೆನೆಲ್ಲ ತೆಕ್ಕೋಬೇಕು. ನೀವು ಯಾವುದೇ ರೀತಿಯಲ್ಲಿ ಬೇಕಾದರೂ ಸಿಪ್ಪೆನ ತೆಕ್ಕೊಳ್ಳಿ. ಎಲ್ಲರೂ ನಾವು ಈ ಇದಕ್ಕೆಲ್ಲ ಮಾಡ್ತೀವಲ್ಲ, ನಾವು ಇಲ್ಲಿ ಶೇಂಗಾ ಚಟ್ನಿ ಪುಡಿ ಎಲ್ಲ ಮಾಡ್ತೀವಲ್ಲ, ಅದೇ ರೀತಿ ನಾವು ಎಲ್ಲ ಸಿಪ್ಪೆನೂ ತೆಕ್ಕೋಬೇಕು. ಹಾಗೆ ಅದು ಬೇಳೆನ ಮಾಡ್ಕೋಬೇಕು. ಹಾಗಿದ್ರೆ ಮಾತ್ರ ಅದು ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಇಡಿಯಾಗಿದ್ದರೆ ಅಷ್ಟು ಮಿಕ್ಸ್ ಆಗಲ್ಲ, ಚೆನ್ನಾಗಾಗಲ್ಲ. ಹಾಗಾಗಿ ಅದನ್ನೆಲ್ಲ ಸಿಪ್ಪೆನ ತೆಕ್ಕೊಂಡು ನೋಡಿ, ಈ ರೀತಿ ಸಿಪ್ಪೆನ ತೆಕ್ಕೊಂಡು ನಾವು ಅದನ್ನು ನೋಡಿ ಈ ರೀತಿ ಸಿಪ್ಪೆನ ತೆಕ್ಕೋತೀನಿ ನಾನು. ಅದು ಸ್ವಲ್ಪ ತಣ್ಣಗಾದ ಮೇಲೆ ನಾವು ಈ ರೀತಿ ಈಸಿಯಾಗಿ ಸಿಪ್ಪೆನ ತೆಕ್ಕೋಬೋದು. ನೀವು ಯಾವ ರೀತಿ ಬೇಕಾದರೂ ತೆಕ್ಕೊಳ್ಳಿ. ನಾನು ಈ ರೀತಿ ತೆಕ್ಕೊಂಡಿದ್ದೀನಿ ನೋಡಿ. ಹಾಗೆ ಅಳತೆನ ಮಾಡ್ಕೊಳ್ಳಿ. ಆ ಶೇಂಗಾನ ಎಷ್ಟಿದೆಯೋ ಅದರ ಅಳತೆ ಮಾಡಿಕೊಂಡು ಸ್ವಲ್ಪ ಮಿಕ್ಸಿಗೆ ಹಾಕಿ ಅದನ್ನು ಸ್ವಲ್ಪ ಕ್ರಷ್ ಮಾಡ್ಕೊಳ್ತೀನಿ. ತುಂಬ ಬೇಳೆ ಬೇಳೆ ಇದ್ದರೆ ಅದು ಅಷ್ಟು ಚೆನ್ನಾಗಿ ಬರಲ್ಲ ಅಂತ ಸ್ವಲ್ಪನೇ ಸ್ವಲ್ಪ ಕ್ರಷ್ ಮಾಡ್ಕೋತೀನಿ ಅಷ್ಟೇ. ತುಂಬ ಪುಡಿ ಪುಡಿಯಾಗಿ ಮಾಡ್ ಮಾಡ್ಕೊಳ್ಳೋದು ಬೇಡ. ಒಂದು ಸೆಕೆಂಡು ಅದನ್ನು ನಾವು ಕ್ರಷ್ ಮಾಡಿದರೆ ಸಾಕಾಗತ್ತೆ ಮಿಕ್ಸಿನಲ್ಲಿ. ಹಾಗೆ ನೋಡಿ, ನಾನಿಲ್ಲಿ ಎರಡು ಪಾರ್ಟು ಎರಡು ಗ್ಲಾಸಷ್ಟು ಕಡಲೆಕಾಯಿ ಬೀಜ ಇದೆ. ಸರಿಯಾಗಿ ಅಳತೆ ಮಾಡಿಕೊಂಡ್ರೆ ಸರಿಯಾದ ಪ್ರಮಾಣದಲ್ಲಿ ಬರುತ್ತೆ ನೋಡಿ. ಅದನ್ನು ನೋಡಿ ಇಷ್ಟೇ ಕ್ರಷ್ ಮಾಡ್ಕೊಂಡಿದ್ದೀನಿ, ತುಂಬ ಎಲ್ಲ ಕ್ರಷ್ ಮಾಡ್ಕೊಂಡಿಲ್ಲ. ಇಷ್ಟು ಕ್ರಷ್ ಮಾಡಿದರೆ ಸಾಕಾಗತ್ತೆ. ತುಂಬ ಕ್ರಷ್ ಮಾಡಿದರೆ ಅದು ಬೇಳೆ ಇರಲ್ಲ. ಹಾಗೆ ನಾನು ಇಲ್ಲಿ ಈ ಟಿಪ್ಸ್ನ ಫಾಲೋ ಮಾಡಿ. ಒಂದು ಪ್ಲೇಟಿಗೆ ನೀವು ಯಾವ ಪ್ರಮಾಣದಲ್ಲಿ ತೊಗೊಂಡಿದ್ದೀರಾ ಅಂತ ನೋಡಿಕೊಂಡು ಆ ಅಷ್ಟೇ ಅಗಲವಾದ ಪ್ಲೇಟನ್ನು ತೊಗೊಳ್ಳಿ, ಚೆನ್ನಾಗಿ ಬರುತ್ತೆ ಈ ರೀತಿ ನಾವು ಪ್ಲೇಟಲ್ಲಿ ಮಾಡೋದ್ರಿಂದ. ಅದಕ್ಕೆ ನಾನು ತುಪ್ಪನ ಸವರ್ಕೊಂಡಿದ್ದೀನಿ. ಹಾಗೆ ನೋಡಿ, ಇಲ್ಲಿ ಲಟ್ಟಣಿಗೆಗೂ ಕೂಡ ತುಪ್ಪನ ಸವರ್ಕೊಂಡಿದ್ದೀನಿ. ಇದು ಮೊದಲೇ ಮಾಡ್ಕೊಂಡಿದ್ರೆ ಚೆನ್ನಾಗಿರುತ್ತೆ, ಯಾಕಂದರೆ ಇದು ಕ್ವಿಕ್ಕಾಗಿ ಆಗಿಬಿಡತ್ತೆ. ಹಾಗಾಗಿ ನಾವು ಇದನ್ನು ಮೊದಲೇ ಮಾಡ್ಕೊಂಡಿರಬೇಕು. ಹಾಗೆ ನಾನಿಲ್ಲಿ ಎರಡು ಪಾರ್ಟ್ಸ್ ಕಡಲೆಕಾಯಿ ಬೀಜ ಅಂದರೆ ಶೇಂಗಾನ ತೊಗೊಂಡಿದ್ನಲ್ಲ, ಹಾಗಾಗಿ ಒಂದು ಪಾರ್ಟ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನ ಹಾಕ್ಕೊಂಡಿದ್ದೀನಿ ಅಷ್ಟೇ. ತುಂಬ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ.
ಇದು ಕರೆಕ್ಟಾದ ಅಳತೆಯಲ್ಲಿ ಆಗಿ ಆಗಿರುತ್ತೆ. ಇನ್ನು ತುಂಬ ಜಾಸ್ತಿ ಎಲ್ಲ ಹಾಕೋಕೆ ಹೋಗಬೇಡಿ, ಇಲ್ಲಾಂದರೆ ಸಕ್ಕರೆ ಹೆಚ್ಚಾಗ್ಬಿಡತ್ತೆ. ಹಾಗಾಗಿ ಒಂದು ಪ್ರಮಾಣದ ಶೇಂಗಾನ ತಗೊಂಡ್ರೆ ಅರ್ಧ ಪ್ರಮಾಣದ ಸಕ್ಕರೆನ ತಗೋಬೇಕು. ಹಾಗೆ ನೀವು ಇಲ್ಲಿ ಗ್ಯಾಸಲ್ಲಿ ದಪ್ಪ ತಳದ ಪಾತ್ರೆಯನ್ನು ತಗೊಂಡು ಅದನ್ನು ಹೈ ಫ್ಲೇಮಲ್ಲೇ ನಾವು ಈ ಸಕ್ಕರೆನ ಕರಗಿಸ್ಕೋಬೇಕು. ತುಂಬ ಬೇಗ ಕರ್ಗೋಗ್ಬಿಡತ್ತೆ ಹಾಗೆ ಮಾಡಿದರೆ. ಈ ಪ್ರೊಸೀಜರ್ ಒಂದು ಐದು ನಿಮಿಷಕ್ಕೆಲ್ಲ ಮುಗಿದೋಗ್ಬಿಡತ್ತೆ. ಹಾಗಾಗಿ ನೋಡಿ, ಹೈ ಫ್ಲೇಮಲ್ಲಿ ಇದನ್ನ ಸ್ವಲ್ಪ ಅದು ಸಕ್ಕರೆ ಕರಗೋವರೆಗೂ ಮಿಕ್ಸ್ ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ಯಾವುದೇ ರೀತಿ ನೀರನ್ನು ಮಿಕ್ಸ್ ಮಾಡಬಾರ್ದು. ಅದೇ ಸಕ್ಕರೆನೇ ಹಾಗೆ ಬಿಸಿಯಾಗಿ ಅದು ಕರಗಬೇಕು, ಹಾಗೆ ಮಾಡ್ಕೋಬೇಕು. ನೀರು ಹಾಕಿದರೆ ಚೆನ್ನಾಗಿ ಬರಲ್ಲ, ನೀರು ಹಾಕೋದು ಬೇಡ. ಇದು ಬೆಲ್ಲದಿಂದನೂ ಮಾಡ್ಬೋದು, ಆದರೆ ಬೆಲ್ಲದಿಂದ ಮಾಡಿದವಾಗ ಸ್ವಲ್ಪ ಪಾಕ ಏರ್ಪೇರಾಗತ್ತೆ. ಹಾಗಾಗಿ ಇದು ಸಕ್ಕರೆಯಿಂದ ಮಾಡಿದರೆ ಪರ್ಫೆಕ್ಟಾಗಿ ಬರುತ್ತೆ. ಒಂದೊಂದು ಸಕ್ಕರೆ ಕಲರ್ ಸ್ವಲ್ಪ ಚೇಂಜ್ ಆಗತ್ತೆ, ಮತ್ತು ಸ್ವಲ್ಪ ದಪ್ಪ ಹರಳೆಲ್ಲ ಇರುತ್ತಲ್ಲ, ಅದು ಕರಗೋಕೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗತ್ತೆ. ಇದು ನಾನು ತಗೊಂಡಿರೋದು ಸ್ವಲ್ಪ ಸಣ್ಣ ಹರಳ ಸಕ್ಕರೆ ಆಗಿತ್ತು, ಬೇಗ ಕರ್ಗೋಗ್ಬಿಟ್ಟಿದೆ. ನೋಡಿ, ಈ ರೀತಿ ಕರಗ್ತಾ ಬಂದಮೇಲೆ ಲೋ ಫ್ಲೇಮ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮೀಡಿಯಮ್ ಫ್ಲೇಮ್ ಮಾಡ್ಕೊಳ್ಳಿ. ಲೋ ಫ್ಲೇಮ್ ಬೇಡ, ಮೀಡಿಯಮ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಸಕ್ಕರೆನೂ ಚೆನ್ನಾಗಿ ಕರಗಬೇಕು. ಸ್ವಲ್ಪ ಸಕ್ಕರೆನೂ ಕೂಡ ಹರಳಿರಬಾರ್ದು. ಆ ರೀತಿ ಕರಗಿದ ಮೇಲೆ ನಾವು ಶೇಂಗಾ ನೋಡಿ ಈ ರೀತಿ ಚೆನ್ನಾಗಿ ಕಲರ್ ಬರುತ್ತೆ ನೋಡಿ, ಅಷ್ಟು ಕರಗಬೇಕು. ಈಗ ನೋಡಿ ನಾನಿಲ್ಲಿ ಶೇಂಗಾನ ಹಾಕ್ಕೊಳ್ತೀನಿ. ನೀವು ಬೇಕಾದರೆ ಈಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ, ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬ ಬೇಗ ಗಟ್ಟಿಯಾಗಿಬಿಡತ್ತೆ. ಹಾಗಾಗಿ ಈ ಪ್ರೊಸೀಜರ್ ಸ್ವಲ್ಪ ಫಾಸ್ಟಾಗೆ ನಾವು ಮಾಡಬೇಕಾಗತ್ತೆ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ನೋಡಿ ಇಷ್ಟು ಮಿಕ್ಸ್ ಆದಮೇಲೆ ನಾವು ಅದನ್ನು ನಾವು ಪ್ಲೇಟಿಗೆ ಹಾಕಿಬಿಡಬೇಕು. ತುಂಬ ಬೇಗ ಗಟ್ಟಿಯಾಗಿಬಿಡತ್ತೆ ಅದು. ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೊಗೊಂಡ್ರೆ ನಾವು ಮಿಕ್ಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ಒಂದು ಗ್ಲಾಸನ್ನು ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ ಪ್ಲೇಟಿಗೆ ನಾನು ಬೇಗ ಬೇಗ ಹಾಕಬೇಕು, ಇಲ್ಲಾಂದರೆ ಗಟ್ಟಿಯಾಗಿಬಿಡತ್ತೆ. ನೋಡಿ ಪ್ಲೇಟಿಗೆ ಹಾಕ್ಕೊಂಡಾಗ ನೋಡಿ ನಾವು ಇಲ್ಲಿ ಶೇಪನ್ನು ಚೆನ್ನಾಗಿ ಕೊಡ್ಬೋದು. ಇಲ್ಲಾಂದರೆ ನಾವು ನೋಡಿ ಈ ರೀತಿ ಅದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ನಾನು ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಮಾಡಿ ನಾವು ಲಟ್ಟಣಿಗೆಯಲ್ಲಿ ಲಟ್ಟಿಸ್ತಾ ಹೋಗಬೇಕು. ಒಂದು ಶೇಪನ್ನು ಕೊಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ನಾವು ಈ ಗ್ಯಾಸ್ ಕಟ್ಟೆ ಮೇಲೆಲ್ಲ ಮಾಡ್ತೀವಲ್ಲ, ಆಗ ಈ ಶೇಪನ್ನು ಕೊಡೋಕೆ ಬರಲ್ಲ ಅಷ್ಟು. ಇದು ಸ್ವಲ್ಪ ಜಾರತ್ತೆ, ಆದರೂ ಕೂಡ ನೋಡಿ ಆ ಕಡೆ ಈ ಕಡೆ ಎಲ್ಲ ನಾನು ಶೇಪನ್ನು ಕೊಟ್ಕೊಂಡು ಮಾಡಿದ್ದೀನಿ. ಈ ಶೇಪ್ ಬೇಕು ಅಂತಿಲ್ಲ, ಆದರೂ ಕೂಡ ಈ ರೀತಿ ಮಾಡಿದಾಗ ತುಂಬ ಚೆನ್ನಾಗಿ ಬರುತ್ತೆ, ಸ್ವಲ್ಪನೂ ವೇಸ್ಟ್ ಆಗಲ್ಲ. ಇಲ್ಲಾಂದರೆ ಕೆಲವು ಪುಡಿ ಪುಡಿ ಆಗಿಬಿಡತ್ತೆ, ಇಲ್ಲ ಒಂದೊಂದು ಕಾಳುಗಳೆಲ್ಲ ಕೆಳಗಡೆ ಬಿದ್ದುಬಿಡತ್ತೆ. ನೋಡಿ ಸ್ವಲ್ಪ ಅದನ್ನು ಪ್ರೆಸ್ ಮಾಡ್ತಾ ಮಾಡ್ತಾ ಈ ರೀತಿ ಮಾಡಬೇಕು ಲಟ್ಟಣಿಗೆಯಲ್ಲಿ.
ಬೇಗ ಗಟ್ಟಿಯಾಗೋದ್ರಿಂದ ಸ್ವಲ್ಪ ಈ ಪ್ರೊಸೀಜರನ್ನೆಲ್ಲ ನಾವು ಬೇಗ ಬೇಗ ಮಾಡಬೇಕಾಗತ್ತೆ. ನೋಡಿ, ನಾನಿಲ್ಲಿ ಪ್ಲೇಟ ಸೈಡಿಗೆಲ್ಲ ಸರಿಯಾಗಿ ಮಾಡಿಕೊಂಡು ನೋಡಿ ಈ ರೀತಿ ಸರಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸ್ವಲ್ಪ ಪ್ರೆಸ್ ಮಾಡ್ತಾ ಮಾಡ್ತಾ ಮಾಡಿದರೆ ಅದು ಫಿಕ್ಸ್ ಆಗತ್ತೆ, ಇಲ್ಲಾಂದರೆ ಬಿಟ್ಕೊಬಿಡತ್ತೆ. ನೋಡಿ, ಈ ರೀತಿ ನಮಗೆ ಯಾವ ಅಳತೆಯಲ್ಲಿ ಬೇಕೋ ಆ ಅಳತೆಯಲ್ಲಿ ಮಾಡ್ಕೋಬೋದು. ಇದನ್ನು ಸ್ವಲ್ಪ ತುಂಬ ದಪ್ಪನಾಗಿ ಮಾಡ್ಕೊಳ್ಳೋದು ಬೇಡ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಇದೇ ಅಳತೆಯಲ್ಲಿ ಇದೇ ಪ್ರಮಾಣದಲ್ಲಿ ಮಾಡಿ ನೋಡಿ. ಹಾಗೆ ನಾವು ಇಲ್ಲಿ ಬಿಸಿ ಇರುವಾಗಲೇ ನಾವು ಅದನ್ನು ಕಟ್ ಮಾಡ್ಕೋಬೇಕು. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನಾವು ಇದನ್ನು ಕಟ್ ಮಾಡ್ಕೋಬೋದು. ನಾನು ಸ್ಕ್ವೇರ್ ಶೇಪಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಇರುತ್ತಲ್ಲ ಚಿಕ್ಕಿಗಳು, ಹಾಗಾಗಿ ಚಿಕ್ಕ ಪೀಸನ್ನೇ ಮಾಡ್ಕೊಂಡಿದ್ದೀನಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗತ್ತೆ. ಮನೆಯಲ್ಲೇ ಮಾಡಿಕೊಟ್ಟು ನೋಡಿ. ನಾವು ಪೇಟೆಯಿಂದ ತರೋ ಬದಲು ಈ ರೀತಿ ಮನೆಯಲ್ಲಿ ಮಾಡಿಕೊಟ್ರೆ ಹೈಜಿನಿಕ್ ಆಗಿರುತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೋಬೇಕು. ಬಿಸಿ ಇರುವಾಗಲೇ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ಬರಲ್ಲ. ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗತ್ತೆ ಅಷ್ಟೇ. ಅದು ಶೇಂಗಾ ಬೀಜ ಗಟ್ಟಿಯಾಗಿರುತ್ತಲ್ಲ, ಹಾಗಾಗಿ ನೋಡಿ ಈ ರೀತಿ ಕಟ್ ಮಾಡ್ಕೋಬೇಕು. ಇದನ್ನು ನಾವು ಎಷ್ಟು ದಿವಸ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಆದರೆ ಮಕ್ಕಳಿದ್ರೆ ಎಲ್ಲಿರುತ್ತೆ, ಎಷ್ಟು ಮಾಡಿದರೆ ತುಂಬ ಬೇಗ ಖರ್ಚಾಗ್ಬಿಡತ್ತೆ. ನೋಡಿ, ಮಾಡಿಕೊಟ್ಟು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ತಣ್ಣದ ಮೇಲೆ ಈ ರೀತಿ ಬಿಡಿಸ್ಬೋದು. ಇಲ್ಲಿ ನಾನು ತಣ್ಣಗಾಗಿಲ್ಲ, ಈಗಲೇ ಬಿಡಿಸ್ತಾ ಇದ್ದೀನಿ. ಸ್ವಲ್ಪ ನಾರಿರತ್ತೆ, ಇಲ್ಲಾಂದರೆ ನೀವು ತಣ್ಣಗಾದ ಮೇಲೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಈ ರೀತಿ ಬಂದಿದೆ. ನೋಡಿ ನೋಡಿ ತಣ್ಣಗಾದ ಮೇಲೆ ಚೆನ್ನಾಗಿ ಕಟ್ಟಾಗತ್ತೆ. ನೋಡಿ ಈ ರೀತಿ. ನೋಡಿ, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ನಮಗಿಲ್ಲಿ ಕಟ್ ಮಾಡೋಕ್ಕೂ ಕೂಡ ಈಸಿ ಆಗತ್ತೆ. ಹಾಗಾಗಿ ನಾವು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿರೋದ್ರಿಂದ ಬೇಗ ಬೇಗ ಕಟ್ ಮಾಡಲಿಕ್ಕಾಗಿಲ್ಲ. ಸುಮ್ ಸ್ವಲ್ಪ ಶೇಪು ಅಷ್ಟು ಚೆನ್ನಾಗಿ ಬಂದಿಲ್ಲ ಅನಿಸುತ್ತೆ. ಕೆಲವೊಂದು ಶೇಪ್ ಚೆನ್ನಾಗೇ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನೋಡಿ, ಮನೆಯಲ್ಲೇ ಶೇಂಗಾ ಚಿಕ್ಕಿನ ಸುಲಭವಾಗಿ ಮಾಡ್ಬೋದು. ಪೇಟೆಯಿಂದ ತರೋ ಬದಲು ಮಕ್ಕಳಿಗೆ ಮನೆಯಲ್ಲೇ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಮಗೆ ಬೇಕಾದಷ್ಟು ನಾವು ಮಾಡ್ಕೊಂಡು ತಿನ್ಬೋದು. ತುಂಬ ಬೇಗ ಕೂಡ ಆಗತ್ತೆ. ನೋಡಿ, ಎಲ್ಲರೂ ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ನೋಡಿ, ಈ ರೀತಿ ಒಂದು ಪ್ಲೇಟ್ ಪೂರ್ಣ ತೆಗಿಲಿಕ್ಕೆ ಬರುತ್ತೆ. ನೋಡಿ, ಈಗ ತಣ್ಣಗಾದ್ಮೇಲೆ ನಾನು ಇದನ್ನೆಲ್ಲ ಪೀಸಸ್ ಮಾಡ್ತೀನಿ. ತಣ್ಣಗಾದ್ಮೇಲೆ ಈಸಿಯಾಗಿ ನಾವು ಅದನ್ನು ಪೀಸಸ್ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ. ಒಂದು ಸಾರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. Thank you for watching. ಈ ವಿಡಿಯೋನ ನಾವು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. Thank you. Bye.